ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ thirty eight chest close neck ತೋರಿಸ್ಕೊಡಿ ಅಂತ ಕೇಳಿದರೆ ಇವತ್ತು ತೋರಿಸ್ತಾ ಇದ್ದೀನಿ. ಕ್ಲೋಸ್ ನೆಕ್ಕು ಇದು ಬಂದು ಮೇಯ್ನ್ ಬಟ್ಟೆ, ಇದು ಲೈನಿಂಗ್. ಲೈನಿಂಗ್ ಈಗ ಫಸ್ಟ್ ಲೈನಿಂಗ್ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನನ್ನ ಲೈನ್ ಕರೆಕ್ಟಾಗಿಲ್ಲ, ಕಟ್ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಒಂದು ಹಾಫ್ ಇಂಚು ಮಾರ್ಕ್ ಹಾಕಿದ್ದೀನಿ ನಾನು. ಇದನ್ನ ಹಿಂಗೆ ಕಟ್ ಮಾಡಿ ನೀಟಾಗಿ ತಕ್ಕೊಂಬಿಡಿ. ಈಗ ತೋಳಿನ ಉದ್ದ ಎಷ್ಟು ಬೇಕು ರೆಡಿ ನೋಡ್ಕೊಂಡು ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ನಾವು ಸೇರಿಸ್ಕೊಬೇಕಾಗುತ್ತೆ. ತೋಳಿನ ಉದ್ದ ಬಂದು ಹತ್ತು ಇಂಚು ನೋಡಿ, ತೋಳಿನ ಉದ್ದ ಬಂದು ಹತ್ತು ಇಂಚು. ಹತ್ತು ಇಂಚ್ಗೆ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಬೇಕು, ಅಂದ್ರೆ ಹನ್ನೊಂದು ಇಂಚು. ಒಂದು ಇಂಚ್ ಮಾರ್ಜಿನ್ಗೋಸ್ಕರ ಹನ್ನೊಂದು ಇಂಚ್ಗೆ ನಾನಿಲ್ಲಿ ಮಾರ್ಕ್ ಲೈನ್ ಹಾಕ್ಕೊತಾ ಇದ್ದೀನಿ ಒಂದು. ಮತ್ತೆ ತೋಳು ಇದಕ್ಕೆಲ್ಲ ನಾವು ಮೂರುವರೆ ಇಂಚು, ಹತ್ತು ಇಂಚು ಬಂದಾಗ ಡೌನಿಂಗ್ ಬಂದು ನಾವು ಮೂರುವರೆ ಇಂಚುವರೆಗೂ ಡೌನಿಂಗನ್ನು ತೆಗಿಬೇಕಾಗುತ್ತೆ. ನಾನಿಲ್ಲಿ ಮೂರುವರೆ ಇಂಚು ಡೌನಿಂಗ್ ತೆಗಿತಾ ಇದ್ದೀನಿ. ಇದು ಒಂದು ಲೈನ್ ಎಳ್ಕೊಳ್ಳೋಣ. ಈ ಲೈನ್ ಎಳ್ಕೊಂಡ್ಮೇಲೆ ನಮ್ದು ಆರ್ಮೋಲ್ ರೌಂಡಿಂಗ್ ಎಷ್ಟಿರುತ್ತೆ ಅದನ್ನ ಇಲ್ಲಿ ಇಟ್ಕೊಬೇಕು ನಾವು. ಇಲ್ಲಿ ಆರ್ಮೋಲ್ ರೌಂಡಿಂಗ್ ಬಂದು ಹದಿನಾರು ಇಂಚಿದೆ, ಕಂಕ್ಳು ಬಂದು ಹದಿನಾರು ಇಂಚಿದೆ. ಹದಿನಾರರಲ್ಲಿ ಅರ್ಧ ಇಟ್ಕೊಬೇಕು ನಾವು. ಎಂಟು ಇಂಚ್ ಎಲ್ಲಿಗೆ ಬರುತ್ತೆ ನೋಡಿ, ಈ ಲೈನಲ್ಲಿ ಇಲ್ಲಿ ಸ್ಟಾರ್ಟಿಂಗ್ನಲ್ಲಿ ಇಟ್ಕೊಳ್ಳಿ. ಈ ಲೈನಲ್ಲಿ ಎಲ್ಲಿ ಟಚ್ ಆಗ್ತಾ ಇರುತ್ತೆ ಎಂಟು ಇಂಚ್ಗೆ ಅಲ್ಲಿ ನೋಡ್ಕೊಂಡು ನೀವೇನ್ ಮಾಡ್ಬೇಕಾಗುತ್ತೆ, ಮಾರ್ಕನ್ನ ಹಾಕೊಬೇಕಾಗುತ್ತೆ. ಇಲ್ಲಿ ಶಾರ್ಟೇಜ್ ಬರೋದ್ರಿಂದ ಇದಕ್ಕೆ ಅಟ್ಯಾಚ್ ಮಾಡ್ಕೊಬೇಕು ನಾವು ಬಟ್ಟೆಯನ್ನ. ಇದನ್ನ ನೀಟಾಗಿ ಒಂದು ಶೇಪನ್ನ ಕೊಟ್ಕೊಳ್ಳೋಣ. ಒಂದು ಶೇಪ್ ಕೊಟ್ಕೊಳ್ಳಿ. ನಾನು ಫಸ್ಟ್ ಶೇಪ್ ಅಷ್ಟೇ ಹಾಕ್ತಾ ಇರೋದು, ಸೆಕೆಂಡ್ ಶೇಪ್ ಅಂದ್ರೆ ಫ್ರಂಟ್ ಶೇಪ್ ಹಾಕಲ್ಲ, ಆಮೇಲೆ ಹಾಕ್ತೀನಿ ನಾನು. ಇದನ್ನ ಕಟ್ ಮಾಡಿ ಎತ್ತಿಟ್ಕೊಂಡ್ಬಿಡೋಣ. ಇದಕ್ಕೆ ಬಟ್ಟೆನ ಅಟ್ಯಾಚ್ ಮಾಡಬೇಕು, ಇನ್ನು ಒಂದೊಂದು ಇಂಚು ಬಟ್ಟೆನ ಅಟ್ಯಾಚ್ ಮಾಡಬೇಕು, ಆಮೇಲೆ ಮಾಡ್ಕೊಳ್ಳೋಣ ಅದನ್ನ. ಈಗ ಬಾಡಿ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ. ಬಾಡಿ ಪಾರ್ಟ್ಗೋಸ್ಕರ ನಾವೇನು ಮಾಡೋಣ, ಓಪನ್ ಮಾಡ್ಕೊತೀನಿ ಇದನ್ನ. ಏನು ಉಳಿದಿದೆಯೋ ಬಟ್ಟೆ ಇದನ್ನ ಹಿಂಗೆ ನೀಟಾಗಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಕರೆಕ್ಟಾಗಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡ್ಮೇಲೆ ನಾವು ಐರನ್ ಮಾಡ್ಕೊಬೇಕು ಬಟ್ಟೆನ, ಇಲ್ಲ ಅಂದ್ರೆ ಏನಾಗುತ್ತೆ ನೀಟಾಗಿ ಕೂರಲ್ಲ, ಮತ್ತೆ ಫಿನಿಶಿಂಗ್ ಕೂಡ ಚೆನ್ನಾಗಿ ಬರಲ್ಲ. ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ ನೀಟಾಗಿ. ಇಲ್ಲಿ ಎಡ್ಜಿಗೆ ನಾವೇನು ಕೂಡ ಮಾರ್ಕ್ ಹಾಕೊಳೋದು ಅದೆಲ್ಲ ಬೇಡ, ಯಾಕಂದ್ರೆ ಇಲ್ಲಿ ಕಟಿಂಗ್ ಮಾಡ್ರೆ ಎಡ್ಜಲ್ಲ ಇದು. ಹಂಗಾಗಿ ನೀವೇನಾದ್ರೂ ಒಂದು ಕಾಲು ಇಂಚ್ಗೆ ಎಷ್ಟು ಮಾರ್ಕ್ ಹಾಕೊಬೇಕು ಆ ಥರ ಏನು ಏನು ಬೇಡ. ಈ ಥರ ತಗೊಂಡಾಗ ಈಗ ಬ್ಲೌಸ್ ಉದ್ದ ಬಂದು ನಮ್ದು ಹದಿನಾಲ್ಕು ಇಂಚ್ ಐತೆ ನೋಡಿ. ಬ್ಲೌಸಿನ ಉದ್ದ ಹದಿನಾಲ್ಕು ಇಂಚು, ಚೆಸ್ಟ್ ಬಂದು ಮೂವತ್ತೆಂಟು. ಬ್ಲೌಸ್ ಉದ್ದ ಹದಿನಾಲ್ಕು ಇರೋದ್ರಿಂದ ನಾನು ಹದಿನೈದು ಇಂಚ್ಗೆ ಒಂದ್ ಇಂಚ್ ರೆಡಿ ಬೇಕು. ಹಂಗಾಗಿ ಅಂದ್ರೆ ಮಾರ್ಜಿನ್ಗೋಸ್ಕರ ಮೇಲ್ ಹಾಫ್ ಇಂಚ್ ಹೋಗುತ್ತೆ, ಕೆಳಗಡೆ ಹಾಫ್ ಇಂಚ್ ಹೋಗುತ್ತೆ. ಒಂದು ಲೈನ್ ಎಳ್ಕೊಂತಾ ಇದ್ದೀನಿ, ಒಂದ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಬ್ಲೌಸ್ ಲೆಂತ್ಗಿಂತ ಒಂದ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಮತ್ತೆ ತರ್ಟಿ ಏಯ್ಟ್ ಎದೆ ಸುತ್ತಳತೆ, ಅದನ್ನ ನಾವೇನ್ ಮಾಡ್ಬೇಕಾಗತ್ತೆ, ಹಿಂಗೆ ಇಟ್ಕೊಳ್ಳಿ. ಮೂವತ್ತೆಂಟು Four is equal to ಒಂಬತ್ತುವರೆ ಬರ್ತಾ ಐತೆ. ಒಂಬತ್ತುವರೆನ ನಾವು ಇಲ್ಲಿ ಏನ್ ಮಾಡ್ಬೇಕು, ಕ್ಲೋಸ್ ನೆಕ್ ಅನ್ನ ಏನ್ ಮಾಡ್ಬೇಕಾಗುತ್ತೆ, ನಾವು ನಾಲ್ಕನೇ ಒಂದ್ ಭಾಗ ಮಾಡಿದಾಗ ಮೂವತ್ತೆಂಟನ್ನ ನಾಲ್ಕನೇ ಒಂದ್ ಭಾಗ ಮಾಡಿದಾಗ ಒಂಬತ್ತುವರೆ ಬರುತ್ತೆ. ನಾವಿಲ್ಲಿ ಯಾವ್ದನ್ನು ಕೂಡ ಕಡಿಮೆ ಮಾಡ್ತಾ ಇಲ್ಲ, ಅಂದ್ರೆ ಹಾಫ್ ಇಂಚ್ ಕಡಿಮೆ ಎಲ್ಲ ಮಾಡ್ತೀವಲ್ವಾ ಬ್ಯಾಕಲ್ಲಿ, ಅದೆಲ್ಲ ಮಾಡಲ್ಲ. ಎಷ್ಟಿರುತ್ತೋ ಅಷ್ಟನ್ನ ನೀಟಾಗಿ ಇಟ್ಕೊಳ್ಳೋಣ. ಎಷ್ಟು ಬರುತ್ತೋ ಅದು boat neck, close neck, halter neck ಇವಕ್ಕೆಲ್ಲಾನು ಕೂಡ ಎಷ್ಟು ಚೆಸ್ಟ್ ಇರುತ್ತೋ ನಾಲ್ಕನೇ ಒಂದ್ ಭಾಗನ ಕರೆಕ್ಟಾಗಿ ಅಲ್ಲಿ ಇಟ್ಕೊಬೇಕಾಗತ್ತೆ ನೀವು. ಮತ್ತೆ ಇಲ್ಲಿ ಶೋಲ್ಡರ್, ಶೋಲ್ಡರ್ ಏನ್ ತೆಗೆದುಕೊಂಡಿದೀವಿ, ಶೋಲ್ಡರ್ ಬಂದು ಹದ್ನಾಲ್ಕು ಇಂಚು, ಹದ್ನಾಲ್ಕು ಇಂಚು ಇರೋದನ್ನ ಹದ್ನಾಲ್ಕು ಅದ್ರೊಳಗೆ ಎರಡು ಎರಡು ಭಾಗ ಮಾಡಿದ್ರೆ ಏಳು ಬರುತ್ತೆ. ಏಳು ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಕರೆಕ್ಟಾಗಿ ಇಲ್ಲಿ ಇಟ್ಕೊಂತಾ ಇದ್ದೀನಿ. ಅರ್ಧನೂ ಕೂಡ ಕರೆಕ್ಟಾಗಿ ಇಟ್ಕೊಬೇಕಾಗತ್ತೆ. ಇಟ್ಕೊಂಡು ಇಲ್ಲೂ ಕೂಡ ಏನ್ ಆರ್ಮೋಲ್ ಇರುತ್ತೆ ಅದನ್ನು ಕೂಡ ನಾನು ಸೆವೆನ್ ಇಂಚಸ್ ವರೆಗೂ ತಗೊಂತಾ ಇದ್ದೀನಿ. ಶೋಲ್ಡರು ಮತ್ತೆ ಆರ್ಮೋಲ್ ಸೇಮ್ ತೆಗೆದುಕೊಳ್ಳಿ. ಹಿಂಗೊಂದ್ ಲೈನ್ ಎಳ್ಕೊಳ್ಳಿ. ಕಡಿಮೆ ಎಲ್ಲ ಮಾಡಂಗಿಲ್ಲ, ಕ್ಲೋಸ್ ನೆಕ್ ಎಲ್ಲ ಕಡಿಮೆ ಮಾಡಿದಾಗ ಈ ಪಾರ್ಟು ಟೈಟ್ ಆಗ್ಬಿಡುತ್ತೆ ಬ್ಯಾಕಲ್ಲಿ. ಹಂಗಾಗಿ ನೆಕ್ಕಿನ ಅಗಲ ಬಂದು ತ್ರೀ ಇಂಚಸ್ ಅನ್ನ ತೆಗೆದುಕೊಂತಾ ಇದ್ದೀನಿ. ಮೂರ್ ಇಂಚು ಮಿಕ್ಕಿದ್ದು ಶೋಲ್ಡರ್ಗೆ ಹೋಗುತ್ತೆ. ಮೂರ್ ಇಂಚು ನೆಕ್ಕಿಗೆ ತಗೊಂತಾ ಇದ್ದೀನಿ. ಇಲ್ಲಿ ಬಂದು ಒಂದ್ ಇಂಚು ಅಥವಾ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕೊಂಡು ಇದನ್ನ ನಾವೇನ್ ಮಾಡ್ಬೇಕಾಗತ್ತೆ, ನೀಟಾಗಿ ಒಂದು ಶೇಪನ್ನ ಈ ತರ ಕೊಟ್ಕೊಂಬಿಡಿ. ಈ ತರ ಒಂದು ಶೇಪ್ ಕೊಟ್ಕೊಳ್ಳಿ. ಇಲ್ಲಿ compulsory half inch half inch ನಾವೇನ್ ಮಾಡ್ಬೇಕಾಗುತ್ತೆ, ಸ್ಲೋಪ್ ಕೊಡ್ಲೇಬೇಕಾಗತ್ತೆ. ಈ ತರ ಸ್ಲೋಪ್ ಕೊಡಿ. ಬೋಟ್ ನೆಕ್ ಆಗಿರ್ಬೋದು, ಕ್ಲೋಸ್ ನೆಕ್, ಇವಕ್ಕೆಲ್ಲಾನು ಏನ್ ಮಾಡ್ಬೇಕು, ಹಾಫ್ ಇಂಚು ಸ್ಲೋಪ್ ಕಂಪಲ್ಸರಿ ಕೊಡ್ಬೇಕು. ಇಲ್ಲಿಂದ ನಾನು ಒಂದು ಕಾಲು ಅಥವಾ ಒಂದೂವರೆಗೆ ಹಾಕೊಬೋದು. ಒಂದು ಕಾಲ್ಗೆ ನಾನು ಏನ್ ಮಾಡ್ತಾ ಇದ್ದೀನಿ, ಅಥವಾ ನೀವು ತರ್ಟಿ ಏಯ್ಟ್ ಒಳಗಡೆ ಆದ್ರೆ ಒಂದು ಈ ಒಂದು ಇಂಚ್ಗೆ ಒಂದು ಮಾರ್ಕನ್ನು ಹಾಕೊಳ್ಳಿ. ಏನ್ ಈ ಮಧ್ಯದಲ್ಲಿ ಒಂದು ಲೈನ್ ಎಳ್ಕೊಂಡು ಒಂದ್ ಇಂಚ್ಗೆ ಹಾಕೊಂಡು ಫ್ರೆಂಚ್ ಕರ್ವ್ ಅಥವಾ ನೀವು ಇದನ್ನ ಕೈಲಿ ಬೇಕಾದ್ರೂ ಹಾಕೊಬೋದು. ಇಲ್ಲಿಂದ ಒಂದ್ ಹಾಫ್ ಇಂಚ್ ಕೆಳಗಡೆ ಬರೋ ಥರ ನೋಡ್ಕೊಳ್ಳಿ, ಆಯ್ತಾ. ಇಲ್ಲಿ ಒಂದು ಹಾಫ್ ಇಂಚು ಏನ್ ಮಾಡ್ಬೇಕಾಗತ್ತೆ, ಈ ತರ ಮಾರ್ಕ್ ಹಾಕೊಂಡು ಅಲ್ಲಿಗೆ ಬಂದು ಟಚ್ ಆಗೋ ಥರ ಈ ಲೈನನ್ನ ನೋಡ್ಕೊಳ್ಳಿ. ಅವಾಗ ನಿಮ್ಗೆ ಕರೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಬ್ಯಾಕಲ್ಲಿ ಒಂಥರ ಈ ತರ ಆಗಲ್ಲ, ತೋಳಿಂದು ಮತ್ತೆ ಇದು ಕೂರಿಸಿದಾಗ ಈ ಈ ತರ ಕಟ್ ಮಾಡ್ಕೊಂಡಾಗ ಕರೆಕ್ಟಾಗಿ ಬರುತ್ತೆ. ಬ್ಯಾಕಲ್ಲಿ ಇನ್ನೇನು ಕಟಿಂಗ್ ಬರಲ್ಲ. ಇಲ್ಲಿ ಏನಿರುತ್ತೋ ಇಲ್ಲಿಗೆ ನಾವು ಡಾಟ್ ಇಡಿದ್ರೆ ನಮ್ದು ಮುಗೀತು. ಮತ್ತೆ ಇಲ್ಲಿಂದ ಹಾಫ್ ಇಂಚ್ಗೆ ನಾವೇನ್ ಮಾಡ್ಬೇಕಾಗತ್ತೆ, ಹಾಫ್ ಇಂಚ್ಗೆ ಇಲ್ಲಿ ಒಂದು ಲೈನ್ ಹಾಕೊಳ್ಳಿ. ಯಾಕಂದ್ರೆ ಡಾಟ್ ಹಿಡಿದಾಗ ಶೇಪ್ ಕರೆಕ್ಟಾಗಿ ಬರ್ಲಿ ಅನ್ನೋ ಕಾರಣಕ್ಕಷ್ಟೇ. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ, ಇನ್ನೇನು ಇಲ್ಲ, ಇದನ್ನ ಕಟ್ ಮಾಡ್ಕೊಂಡ್ರೆ ಮುಗೀತು.
ಇಲ್ಲಿ ನೀವು ಒಂದು ಹಾಫ್ ಇಂಚ್ಗೆ ಡೌನ್, ಇಲ್ಲಿ ಮಾತ್ರ ನಾನು ಕರೆಕ್ಟಾಗಿ ತೆಗೆದುಕೊಂಡಿದ್ದೀನಿ, ಅಬ್ಸರ್ವ್ ಮಾಡಿ. ಕೆಳಗಡೆಗೆ ನಾವು ಡೌನಿಂಗ್ ತರ ಕೊಡಬೇಕು. ಇಲ್ಲಿ ಕರೆಕ್ಟಾಗಿದೆ, ನಮ್ದೇನು ಸ್ಟಿಚಿಂಗ್ ಪಾಯಿಂಟ್ ಇದೆ ಅದು ಕರೆಕ್ಟಾಗಿದೆ. ಇಲ್ಲಿ ಈ ಎಡ್ಜ್ ಮಾತ್ರ ನಾವು ಡೌನಿಂಗ್ ಅನ್ನ ಕೊಡ್ತಾ ಇದೀವಿ, ಇಲ್ಲಿ ಯಾವುದೇ ಡೌನಿಂಗ್ ಅನ್ನ ನಾವು ಕೊಡ್ತಾ ಇಲ್ಲ. ಇದಾಯ್ತು. ಮತ್ತೆ ಇಲ್ಲಿ ಏನು ಹಾಫ್ ಇಂಚಿಗೆ ಮಾಡ್ಕೊಂಡಿದ್ವೋ ಇದನ್ನು ಕೂಡ ಕಟಿಂಗ್ ಮಾಡ್ಕೊಳ್ಳಿ. ಈಗ ನಮ್ಮ ಬ್ಯಾಕ್ ಪಾರ್ಟ್ ಆಯ್ತು. ಈಗ ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡ್ಕೊಳ್ಳೋಣ. ಈಗ ಬ್ಯಾಕ್ ಫ್ರಂಟ್ ಪಾರ್ಟ್ ಅನ್ನ ಕಟ್ ಮಾಡ್ತಾ ಇದ್ದೀನಿ. ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ನಾರ್ಮಲ್ಲು ಫಸ್ಟ್ ನಾವು ಬ್ಲೌಸ್ ಲೆಂತ್ ಅನ್ನ ತಗೊಬೇಕಾಗುತ್ತೆ. ಬ್ಲೌಸಿನ ಉದ್ದ ಬಂದು ಹದಿನಾಲ್ಕು ಇರೋದ್ರಿಂದ ಎರಡೂವರೆ ಇಂಚ್ ಎಕ್ಸ್ಟ್ರಾ ತಗೊಂತೀನಿ. ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನಾರೂವರೆ, ಹದಿನಾರೂವರೆಗೆ ನಾನು two and half inch extra ತಗೊಂತಾ ಇದ್ದೀನಿ. ಇಲ್ಲಿಗೆ ಒಂದು ಲೈನ್ ಅನ್ನ ಎಳ್ಕೊಳ್ಳೋಣ. ಎರಡೂವರೆ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಬ್ಲೌಸ್ ಲೆಂತ್ಗಿಂತ ಎರಡೂವರೆ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಈಗ ಚೆಸ್ಟ್ ಬಂದು ತರ್ಟಿ ಒಂಬತ್ತುವರೆ ಐತೆ, ಹತ್ತು ಇಂಚನ್ನು ತೆಗೆದುಕೊಂತಾ ಇದ್ದೀನಿ. ಹಾಫ್ ಇಂಚ್ ಲೂಸಿಂಗ್ ಅಂತ ತೆಗೆದುಕೊಂಡು ಹತ್ತು ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ, ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಆಯಿತು. ಈಗ ಬ್ಲೌಸ್ ಇದು ಬೆಲ್ಟ್ ಪಟ್ಟಿ ಬಂದು ಮೂರುವರೆಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಮತ್ತು ಸೆಂಟರಲ್ಲಿ ಮೂರು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ಕೂಡ ಒಂದು ಮೂರು ಕಾಲು ಅಥವಾ ಮೂರು ಇಂಚ್ಗೆ ಹಾಕ್ಕೊಬೋದು ನೀವು. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಈ ಥರ ಒಂದು ಶೇಪ್ ಕೊಟ್ಕೊಳ್ಳಿ. ಬೆಲ್ಟ್ ಪಟ್ಟಿ ಆಯಿತು. ನೆಕ್ ನೆಕ್ಕಿನ ಡೀಪ್ ಬಂದು ಸಿಕ್ಸ್ ಆ್ಯಂಡ್ ಹಾಫ್ ಇಂಚು. ಇಲ್ಲಿ ಬಂದು ಫ್ರಂಟಲ್ಲಿ ನಾವು ಬ್ಯಾಕಲ್ಲಿ ಎಷ್ಟು ತಗೊಂಡಿದ್ವೋ ಅಷ್ಟೇ ತಗೊಂತೀನಿ. ಬ್ಯಾಕಲ್ಲಿ ನಾವು ಮೂರು ಇಂಚನ್ನ ತೆಗೆದುಕೊಂಡಿದೀವಿ, ಇಲ್ಲಿ ಮೂರುವರೆ ತಗೊಂತೀನಿ. ಯಾಕಂದ್ರೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಟ್ಯಾಚ್ ಮಾಡೋದ್ರಿಂದ ಮೂರುವರೆ ತಗೊಂತಾ ಇದ್ದೀನಿ. ನೆಕ್ಕಿನಾಗಲ್ಲ ಇದು ಬಂದು ಎರಡೂವರೆ, ಏನು ಆರೂವರೆ ತಗೊಂಡಿದ್ನೋ ಅದನ್ನೇ ತಗೊಂತಾ ಇದ್ದೀನಿ. ಇದನ್ನೊಂದು ಬಾಕ್ಸ್ ಮಾಡ್ಕೊಳ್ಳಿ. ಇಲ್ಲಿಂದ ಒಂದು ಮುಕ್ಕಾಲು ಇಂಚು ಅಥವಾ ಒಂದು ಇಂಚ್ಗೆ ಮುಕ್ಕಾಲು ಇಂಚಿಗೆ ತಗೊತಾ ಇದ್ದೀನಿ ನಾನು. ಅದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ. ನಿಮಗೆ ಯು ಥರ ಬೇಕು ಅಂದರೆ ಹಿಂಗೆ ತೆಗೆದುಕೊಳ್ಳಿ. ಇಲ್ಲಿ ಕಂಪಲ್ಸರಿ ನಮ್ಮದು ಶೋಲ್ಡರ್ ಬಂದು ಇಲ್ಲಿ ಎಷ್ಟಿದೆಯೋ ಬ್ಯಾಕಿಂದ ಎಷ್ಟಿದೆಯೋ ನಿಮ್ಗೆ ಹಂಗೆ ಗೊತ್ತಾಗ್ಲಿಲ್ಲ ಅಂದರೆ ಬ್ಯಾಕಲ್ಲಿ ನಾನು ಶೋಲ್ಡರ್ ಎಷ್ಟು ತಗೊಂಡಿದ್ನೋ ಸೇಮ್ ಶೋಲ್ಡರನ್ನು ಇಲ್ಲಿ ಇಟ್ಕೊತಾ ಇದ್ದೀನಿ. ಶೋಲ್ಡರ್ ಇಲ್ಲಿ ಇಟ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನನ್ಗೆ ಸೆವೆನ್ ಆ್ಯಂಡ್ ಹಾಫ್ ಬಂದೈತೆ. ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಬ್ಯಾಕಿಗಿಂತ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಇದು ಕೂಡ ಸೆವೆನ್ ಇಂಚಸ್ ಏನೈತೋ ಅದನ್ನು ಸೆವೆನ್ ಇಂಚಸ್ ಹಂಗೆ ನೀಟಾಗಿ ಇಟ್ಕೊತಾ ಇದ್ದೀನಿ. ಆರ್ಮೋಲ್ ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಂದ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಬಿಟ್ಟು ಇಲ್ಲಿ ಹಾಫ್ ಇಂಚ್ ಮಧ್ಯದಲ್ಲಿ ಏನು ಇದು ನೀಟಾಗಿರುತ್ತೋ ಸೆವೆನ್ ಇಂಚಸ್ಸು ಇದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಈ ಥರ ಫೋಲ್ಡ್ ಮಾಡ್ಕೊಂಡಾಗ ಮಧ್ಯದಲ್ಲಿ ಒಂದು ಇಂಚ್ ಲೈನ್ ಹಾಕ್ಕೊಂಬಿಟ್ಟು ಹಾಫ್ ಕಾಲು ಇಂಚ್ ಅಥವಾ ಹಾಫ್ ಇಂಚ್ಗಿಂತ ಕಡಿಮೆ, ಕಾಲು ಇಂಚ್ಗಿಂತ ಜಾಸ್ತಿ ನೀವೊಂದು ಲೈನ್ ಹಾಕ್ಕೊಳ್ಳಿ. ಯಾಕಂದರೆ ಫ್ರಂಟಲ್ಲಿ ನಾವು ಜಾಸ್ತಿ ತಗೊಂಡಿರ್ತೀವಲ್ಲ, ಅದಕ್ಕೋಸ್ಕರ. ಇಲ್ಲಿ ಮಾತ್ರ ಸೇಮ್ ಏನು ಮಾರ್ಕಿಂಗ್ ಹಾಕ್ಕೊಂಡಿರ್ತೀವೋ ಅಲ್ಲಿಗೆ ಇರಬೇಕು ಇದು ಮಾರ್ಕಿಂಗ್. ಇದನ್ನು ನೀಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಈ ರೀತಿ ಕೊಟ್ಕೊಳ್ಳಿ, ಒಂದು ಶೇಪನ್ನು ಕೊಟ್ಕೊಳ್ಳೋಣ. ನೋಡಿ, ಈ ರೀತಿನೇ ಬರ್ಬೇಕು ಫ್ರಂಟಲ್ಲಿ. ಇಲ್ಲಿ ಹಾಫ್ ಇಂಚು ನಾವೇನು ಬ್ಯಾಕಲ್ಲಿ ಹಾಫ್ ಇಂಚ್ ಮಾಡ್ಕೊಂಡಿದ್ವಿ ಅದನ್ನು ಸೇಮ್ ಇಲ್ಲೂ ಕೂಡ ಮಾಡ್ಕೊಬೇಕು. ಡೌನಿಂಗನ್ನು ಈ ಥರ ಡೌನಿಂಗ್ ಮಾಡ್ಕೊಳ್ಳಿ. ಈಗ ನಾವು ಡಾಟ್ ಡಾಟ್ ಹಿಡಿಯೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿಂದ ತ್ರೀ ಇಂಚಸ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ, ಮತ್ತು ಇಲ್ಲಿ ಕೂಡ ತ್ರೀ ಇಂಚಸ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಐಟ್ ಮಧ್ಯದಲ್ಲಿ ಇವೆರಡರ ಮಧ್ಯದಲ್ಲಿ ಗೊತ್ತಾಗ್ಲಿಲ್ಲ ನಿಮಗೆ ಅಂದರೆ ಇವು ಏನು ಇದಿರುತ್ತೆ ಟೇಪು ಅದನ್ನು ಫೋಲ್ಡ್ ಮಾಡ್ಕೊಂಡು ಮಧ್ಯಕ್ಕೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡು ಒಂದು ಲೈನ್ ಹಾಕ್ಕೊಂಡು ಹೈಟ್ ಕೂಡ ಮೂರು ಇಂಚ್ಗೆ ಮಾಡ್ಕೊಳ್ಳಿ. ಮೂರು ಇಂಚ್ ಇರೋ ಥರ ನೋಡಿಕೊಂಡು ನೀಟಾಗಿ ಹಿಂಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದು ಬಂದು ಸೆಂಟರ್ಗೆ, ಇದು ಬಂದು ಹಿಡಿಬೇಕಾದ್ರೆ ನಾವು ಸ್ಟಿಚ್ ಹಾಕ್ಬೇಕಾದ್ರೆ ಈ ಎಡ್ಜ್ಗೆ ಈ ಎಡ್ಜ್ಗೆ ಸ್ಟಿಚ್ ಹಾಕ್ಕೊಂಡ್ರೆ ಇಲ್ಲಿ ಕರೆಕ್ಟಾಗಿ ಸ್ಟಿಚಿಂಗ್ ಬರುತ್ತೆ ನಮ್ಮದು. ಇದು ತುಂಬ ಜಾಸ್ತಿ ಆಗುತ್ತೆ ಸೈಡಲ್ಲಿ, ನಾನು ಯಾವುದೇ ಡಾಟ್ ಹಿಡಿಯಲ್ಲ ಇರೋದ್ರಿಂದ ಒಂದು ಹಾಫ್ ಇಂಚ್ಗೆ ನಾವೇನು ಮಾಡಬೇಕಾಗತ್ತೆ, ಈ ಥರ ಸ್ವಲ್ಪ ಕಟ್ ಮಾಡಿ ತೆಗೆದ್ಬಿಡಿ. ಇಲ್ಲೂ ಬೇಕು ಅಂದರೆ ಇವರು ಇದು ಬೇಕು ಒಂದು ಸ್ವಲ್ಪ ಡೀಪ್ ಬೇಡ ಅಂತ ಕೇಳೋದ್ರಿಂದ ನಾನು ಇಲ್ಲಿ ಯಾವುದನ್ನು ಕಟ್ ಮಾಡ್ತಾ ಇಲ್ಲ. ಎಕ್ಸ್ಟ್ರಾ ಆರು ಇಂಚ್ ಏನಿದೆ ಅದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡಿಬಿಟ್ಟು ಇಲ್ಲಿಗೊಂದು ಲೈನ್ ಎಳಿತಾ ಇದ್ದೀನಿ. ಇಲ್ಲಿಂದ ಏನು ಮಾಡ್ತೀನಿ, ಸ್ವಲ್ಪ ಕೆಳಗಡೆಗೆ ಏನು ಈ ಮಾರ್ಕ್ ಹಾಕಿದ್ದೆ ಇಲ್ಲಿ ಬಂದು ಡಾಟ್ ಬರೋ ಥರ ನೋಡ್ಕೊಳ್ಳೋಣ. ಇಲ್ಲಿಂದ ಎಮ್ಮಿಂಗ್ ಹುಕ್ಸು ಮಾಡ್ತೀವಲ್ಲ, ಡೌನಿಂಗ್ ಬರುತ್ತೆ, ಇದು ಈ ಥರ ಮಾಡ್ಕೊಳ್ಳಿ. ಇದು ಅಷ್ಟೇ, ಏನು ಒಂದು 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 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಂದ ಒಂದು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಈ ಥರ ಲೈನ್ ಎಳೀರಿ. ಲೈನ್ ಎಳ್ದಾಗ ಎಲ್ಲಿ ನಮ್ಮದು ಇದು ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನೀವೇನು ಮಾಡಿ, ಇಲ್ಲಿಂದ ಕಾಲು ಇಂಚು ಈ ಕಡೆ ಒಂದು ಕಾಲು ಇಂಚ್ಗೆ ಈ ಕಡೆ ಒಂದು ಕಾಲು ಇಂಚ್ಗೆ ಒಂದು ಡಾಟ್ ಎಳ್ಕೊಳ್ಳಿ. ಅವಾಗ ನಿಮಗೆ ಕರೆಕ್ಟಾಗಿ ಡಾಟ್ ಅನ್ನೋದು ಸಿಗುತ್ತೆ. ಇದನ್ನು ಕಟ್ ಮಾಡೋಣ ನೀಟಾಗಿ.
ಬೆಲ್ಟ್ ಪಟ್ಟಿ ನಾವು ಎರಡು ಪೀಸನ್ನು ಕಟ್ ಮಾಡ್ಕೊಬೇಕಾಗತ್ತೆ. ಮೇನ್ ಬಟ್ಟೆ ಒಂದಿರುತ್ತೆ, ಲೈನಿಂಗ್ ಇಷ್ಟೇ ಸಾಕು. ಇಲ್ಲಿ ನಾನು ಯಾವುದೇ ಎಕ್ಸ್ಟ್ರಾ ಕಟಿಂಗ್ ಅಂತ ಏನು ಮಾಡ್ತಾ ಇಲ್ಲ. ಇದು ಹಿಂಗೆ ರೌಂಡ್ ಶೇಪನ್ನು ಕಟ್ ಮಾಡ್ಕೊಳ್ಳೋಣ. ಜಾಸ್ತಿ ಡೀಪ್ ಇಟ್ಟಿಲ್ಲ, ಬ್ರಾಡ್ ಇಟ್ಟಿದ್ದೀವಿ. ಇದು ಅಷ್ಟೇ ನೀಟಾಗಿ ಹಿಂಗೆ ಕಟ್ ಮಾಡ್ಕೊಂಬಿಡಿ. ನೋಡಿ, ರೌಂಡ್ ಈ ಥರ ನೀಟಾಗಿ ಬರುತ್ತೆ. ಇದ್ರೊಳಗೆ ಇನ್ನೂ ಕಟ್ ಆಗುತ್ತೆ. ಇದು ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಟ್ಯಾಚ್ ಮಾಡಿದಾಗ ಇನ್ನು ಇಷ್ಟು ಹೋಗುತ್ತೆ ನಮಗೆ. ಕರೆಕ್ಟಾಗಿ ಮೂರು ಇಂಚು ನೆಕ್ಕಿಗೆ ಸಿಗುತ್ತೆ. ಇಲ್ಲೊಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಏನು ಇಲ್ಲಿ ಡಾಟ್ ಹಿಡಿತೀವಿ, ಡಾಟ್ ಹಿಡಿದಾಗ ಶೇಪ್ ಕರೆಕ್ಟಾಗಿ ಬರುತ್ತಾ ಒಂದ್ಸಲ ಚೆಕ್ ಮಾಡೋಣ. ಕರೆಕ್ಟಾಗಿ ಬರಲಿಲ್ಲ ಅಂದ್ರೆ ಏನು ಮಾಡಿ ನೀವು, ಇಲ್ಲಿ ಒಂದು ಸ್ವಲ್ಪ ನೋಡಿ, ಇಲ್ಲಿ ಕರೆಕ್ಟಾಗಿ ಬರ್ತಾ ಇಲ್ಲ. ಈ ಶೇಪನ್ನು ನಾವೇನು ಮಾಡಬೇಕಾಗತ್ತೆ, ಕಟ್ ಮಾಡಿ ಸ್ವಲ್ಪ ಶೇಪನ್ನು ತೆಗೆಯೋಣ. ನೋಡಿ, ಡಾಟ್ ಏನು ಹಿಡಿತೀವಿ ಡಾಟ್ ಅದೇ ರೀತಿಯೇ ನೀಟಾಗಿ ಬರಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ಈಗ ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ತೋಳು ತೋಳಿಗೆ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು. ಇದು ಫ್ರಂಟ್, ಇದು ಬಂದು ಬ್ಯಾಕ್ ಬ್ಯಾಕ್ ಪಾರ್ಟ್, ಮತ್ತು ಇದು ಬೆಡ್ ಪಟ್ಟಿ. ಈಗ ಇವನ್ನೆಲ್ಲ ಇಟ್ಬಿಟ್ಟು ನಾವು ಬೆಡ್ ಪಟ್ಟಿ ಇನ್ನೊಂದು ಪೀಸನ್ನು ಕಟ್ ಮಾಡ್ಕೊಳ್ಳೋಣ. ತೋಳಿಗೆ ಏನು ಬಟ್ಟೆ ಶಾರ್ಟೇಜ್ ಬಂದಿದೆಯೋ ಅದಕ್ಕೆ ನಾಲ್ಕು ಪೀಸನ್ನು ಎತ್ತಿಟ್ಕೊಬೇಕಾಗತ್ತೆ. ಎರಡಾಯಿತು, ಮೂರು, ನಾಲ್ಕು ಪೀಸು ತೋಳಿಗೆ ಈ ಪೀಸನ್ನು ಕಂಪಲ್ಸರಿ ನಾವು ಕೂಡಿಸ್ಲೇಬೇಕು, ಇಲ್ಲಾಂದರೆ ತೋಳಿನ ಬಟ್ಟೆ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಇದು ತೋಳಿಗಾಯಿತು. ಇದನ್ನು ನಾವೇನು ಮಾಡೋಣ, ಡಬಲ್ ಪಟ್ಟಿ ಏನು ರಿಂಗ್ ಪಟ್ಟಿ ಮಾಡ್ತೀವಿ ಅದಕ್ಕೆ ನೋಡಿ, ರಿಂಗ್ ಪಟ್ಟಿಗೆ ಇದು ಹುಕ್ ಪಟ್ಟಿಗೆ ಯಾವುದಾದ್ರೂ ಈ ಪೀಸನ್ನು ಮಧ್ಯಕ್ಕೆ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇದನ್ನು ನಾವು ರಿಂಗ್ ಪಟ್ಟಿಗೆ ಯೂಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇಷ್ಟೇ ಇರೋದು. ಈಗ ಇವನ್ನೆಲ್ಲ ಪೀಸ್ಗಳನ್ನು ಇಟ್ಟು ನಾವು ಮೇನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಮೇನ್ ಬಟ್ಟೆ ಕೂಡ ಒನ್ ಮೀಟರ್ ಇದೆ, ಇದು ಒನ್ ಮೀಟರ್ ಬಟ್ಟೆ ಇದೆ. ಮತ್ತು ಇಲ್ಲಿ ಫ್ಲವರ್ಸ್ ಈ ಥರ ಇರೋದ್ರಿಂದ ನಾನು ಈ ರೀತಿನೇ ಕಟ್ ಮಾಡ್ಕೊತೀನಿ, ಉದ್ದ ಕಟ್ ಮಾಡ್ಕೊತೀನಿ. ಇಲ್ಲಿ ನಾವು ಯಾವುದಕ್ಕೂ ಕೂಡ ಪೀಸನ್ನು ಕಟ್ ಮಾಡ್ಕೊಳ ಪೀಸನ್ನು ಅಟ್ಯಾಚ್ ಮಾಡೋ ಅಷ್ಟಿರಲ್ಲ, ಯಾಕಂದರೆ ಇದು ದೊಡ್ಡ ಪೀಸು, ಪನ್ನ ಒಂದು ಸ್ವಲ್ಪ ದೊಡ್ಡದಿರೋದ್ರಿಂದ ನೀವು ಇದಕ್ಕೆ ಯಾವುದೇ ಪೀಸನ್ನು ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ. ನೀಟಾಗಿ ಇಲ್ಲೂ ಕೂಡ ಕಟ್ ಮಾಡ್ಕೊಳ್ಳಿ. ಈಗ ತೋಳಿಂದ ಏನು ಬಟ್ಟೆ ಇದೆ ನೀಟಾಗಿ ಇದನ್ನ ಇಟ್ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ನನಗೆ ನಂಗೆ ನೋಡಿ ತೋಳಿಗೆ ಇದು ಯಾವುದೇ ಬಟ್ಟೆನ ಅಟ್ಯಾಚ್ ಮಾಡೋ ಅಷ್ಟಿಲ್ಲ, ಲೈನಿಂಗ್ ಮಾತ್ರನೇ ಅಟ್ಯಾಚ್ ಮಾಡ್ಕೊಬೇಕು ನಾವು. ಸ್ವಲ್ಪ ಎಕ್ಸ್ಟ್ರಾ ನನಗೆ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಮೈನ್ ಬಟ್ಟೆಗೆ ನಾವು ಯಾವುದೇ ಬಟ್ಟೆನ ಅಟ್ಯಾಚ್ ಮಾಡೋಷ್ಟು ಇಲ್ಲ. ತೋಳಾಯಿತು. ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ತಾ ಇದ್ದೀನಿ. ನಾನು ಲೈನಿಂಗಿಂತ ಒಂದು ಸ್ವಲ್ಪ ಜಾಸ್ತಿ ನನಗೆ ಮೇನ್ ಬಟ್ಟೆನ ಕಟ್ ಮಾಡ್ಕೊತೀನಿ, ಯಾಕಂದರೆ ಕೂರಿಸ್ಬೇಕಾದ್ರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಅನ್ನೋ ಕಾರಣಕ್ಕಷ್ಟೇ.
ನೋಡಿದ್ರು ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು close neck thirty eight ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. Thank you friends.